ರಾಯನ, ಸತ್ಯವನ್ನೇ ಹೇಳಬೇಕು.
ಸತ್ಯ ಹೇಳಿದ್ರೆ ನಮ್ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತೀರಾ?
ಇಲ್ಲಿ ಪ್ರಶ್ನೆ ಕೇಳುವ ಹಕ್ಕು ನಮ್ಮದು. ಉತ್ತರ ಹೇಳುವ ಕರ್ತವ್ಯ ಅಪರಾಧಿತನದಲ್ಲಿರುವ ನಿನದು.
ನಾ ಯಾವ ಅಪರಾಧನೂ ಮಾಡಿಲ್ರಿ.
ರಾಯನ, ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದು ಚಣಮಳ ದತ್ತುಪುತ್ರ ಶಿವಲಿಂಗಪ್ಪನನ್ನು ಕಿತ್ತೂರ ಗಾದಿಯ ಮೇಲೆ ಕೂರಿಸಲು ಪರುಯತನ ಮಾಡಿದ್ದು ಅಪರಾಧ ಅಲ್ಲವೇ?
ಅಲ್ರಿ. ನಮ್ ತಾಯಿ ಚೆನ್ನವ್ವ ರಾಜ್ಯನ ಆಕೆ ದತ್ತು ಪುತ್ರಂಗ್ ದಕ್ಕೋಂಗ್ ಮಾಡೋದಕ್ಕ ದಂಗೆ ಅದ್ರ ಅದ್ ಹೆಂಗ್ರಿ ಅಪರಾಧ ಆಗ್ತೈತಿ?
ಆಡಳಿತ ಸರ್ಕಾರದ ಕಚೇರಿಗಳನ್ನು ಸುಟ್ಟು ಖಜಾನೆಯಲ್ಲಿರುವ ಕಂಪನಿ ರೊಕ್ಕ ಲೂಟಿ ಮಾಡಿದ್ದು ಅಪರಾಧ ಅಲ್ಲವೇ?
ಕಂಪನಿ ರೊಕ್ಕ, ಕಂಪನಿ ರೊಕ್ಕ ಏ ನಿಮ್ ದೇಶದಿಂದ ತಂದಿದ್ರಾ? ನಮ್ ದೇಶದ ರೊಕ್ಕ ಅದನ್ನ ನಾವ್ ಕಿತ್ಕೊಂಡ್ರ ಅದಂಗ್ರಿ ಅಪರಾಧ ಆಗ್ತೈತಿ? ಚಿನ್ನದಂತ ನಮ್ಮ ಕಿತ್ತೂರ್ ಅರಮನೆ ಮ್ಯಾಲ್ ದಾಳಿ ಮಾಡಿ ನಮ್ಮ ತಾಯ್ನಾಡ್ ಸಂಪತ್ನ ದೋಚ್ಕೊಂಡೋದ್ರಲ್ಲ, ಅದು ಅಪರಾಧ. ಕಿತ್ತೂರ್ ಮಂದಿನ ತಾನ್ ಹೆತ್ ಮಕ್ಕಳಂಗ ನೋಡ್ಕೊಳ್ತಿದ್ದ ನಮ್ಮ ಚೆನ್ನವ್ವ ತಾಯಿನ ಅನ್ಯಾಯವಾಗಿ ಕೊಂದ್ರಲ್ಲ, ಅದು ಅಪರಾಧ. ಕನ್ನಡದ ನೆಲದ ಮೇಲ ಪರಕಿ ನಾಯಿಗಳು ದಬ್ಬಾಳಿಕೆ ಮಾಡಿ ನಮ್ ನಾಡ್ ಕಚೇರಿಗಳನ್ನ ಹೊಕ್ಕೊಂಡು ಆಳ ಕತ್ತಿದ್ರಲ್ಲ, ಅದು ಅಪರಾಧ. ನಮ್ ನಾಡ್ ಸ್ವಾತಂತ್ರ್ಯ ಮಾಡ್ಲಿಕ್ಕೆ ನಾವು ಹೋರಾಟ ಮಾಡಿದ್ರ ಅದಂಗ್ರಿ ಅಪರಾಧ ಆಗ್ತೈತಿ? ಅದ ಅಪರಾಧ ಅಲ್ಲ ಸಾಹೇಬ್ರ, ದೇಶ ಪ್ರೇಮ.
ಆದರೆ.